ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ಅವರೆಕಾಳು ಪಲ್ಯ ಮಾಡ್ತಾಯಿದ್ದೀನಿ. 1/2 kg ಅವರೆಕಾಯಿ ತಗೊಂಡು ಸುಲಿದಿಟ್ಟಿರೋದು, ಇದು ಕಾಳು ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮಟೊ 3 ತಗೊಂಡಿದ್ದೀನಿ, 2 ಟೊಮಟೊ ತಗೊಂಡಿದ್ದೀನಿ. ಕುರಿಶೆಣೆ ಪುಡಿ ತಗೊಂಡಿದ್ದೀನಿ, ಹುಚ್ಚೆಳ್ಳು ಪೌಡ್ರು, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಬೆಳ್ಳುಳ್ಳಿನೂ ಕರಿಬೇವು ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ 2 ಸ್ಪೂನು, 1.5 ಸ್ಪೂನು ಖಾರದ ಪುಡಿ, 2 ಸ್ಪೂನು ಸಾಂಬಾರು ಪುಡಿ ತಗೊಂಡಿದ್ದೀನಿ. ಈರುಳ್ಳಿ 2 ತಗೊಂಡಿದ್ದೀನಿ. ಕೊಬ್ಬರಿ ಬಟ್ಲು ಅರ್ಧ ಅರ್ಧ ತುರಿದಿಟ್ಕೊಂಡಿದ್ದೀನಿ ಕೊಬ್ಬರಿನ. ಇವಾಗ ಮಾಡುವ ವಿಧಾನ ನೋಡೋಣ. ಇವಾಗೆಲ್ಲ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಟೊಮೆಟೊ ಹಣ್ಣು, ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಇವಾಗ ಸಾಂಬಾರು ಪುಡಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಲ್ಲೇ ಎಣ್ಣೆಯಲ್ಲೇ ಹುರಿಬೇಕು ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿನ. ಇವಾಗ ಅವರೆಕಾಳು ಎಲ್ಲ ಸೇರಿಸ್ತಾಯಿದ್ದೀನಿ. ಕೊಬ್ಬರಿ, ಅವರೆಕಾಳು, ಕೊತ್ತಂಬರಿ ಸೊಪ್ಪು, ಹುಚ್ಚೆಳ್ಳು ಪೌಡ್ರು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕಷ್ಟು ನೀರು ಹಾಕಬೇಕು ಪಲ್ಯಕ್ಕೆ. ಗಟ್ಟಿ ಇದ್ರೂ ನಡೀತೈತೆ, ಸ್ವಲ್ಪ ತೆಳ್ಳಗಿದ್ರೂ ಅನ್ನಕ್ಕೂ ಬರುತ್ತೆ, ರೊಟ್ಟಿಗೂ ಚಪಾತಿಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅವರೆಕಾಳು ಪಲ್ಯ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿದರೆ ಇದಾಗಲ್ಲ, ಅಸಿಡಿಟಿ ಆಗಲ್ಲ. ಕಾಳು ಮಾಡೋದ್ರಿಂದ ಹಸಿ ಕಾಳು ಸ್ವಲ್ಪ ಅಸಿಡಿಟಿ ಭಾಳ ಆಗುತ್ತೆ ಕೆಲವ್ರಿಗೆ. ನೀರು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ತಿರುಗಿಬಿಟ್ಟು ಒಂದು 3 ವಿಷಲ್ಲು ಕೂಗ್ಸೋಣ ಕುಕ್ಕರ್ನ. ಸಾಕಿಷ್ಟು ಗಟ್ಟಿ ಇರುತ್ತೆ, ರೊಟ್ಟಿಗೆಲ್ಲ ಬರುತ್ತೆ. 3 ವಿಷಲ್ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ತೀರ ಗಟ್ಟಿನೂ ಅಲ್ಲ, ತೀರ ತೆಳ್ಳಗೂ ಅಲ್ಲ, ರೊಟ್ಟಿಗೂ ಅನ್ನಕ್ಕೂ ಮಾಡಿದ್ದೀನಿ. ರೆಡಿಯಾಗಿದೆ ಅವರೆಕಾಳು ಪಲ್ಯ.
ಅವರೆಕಾಳು ಪಲ್ಯ ರೆಡಿಯಾಗಿದೆ. ರೊಟ್ಟಿಗೂ ಚಪಾತಿಗೂ ಎಲ್ಲ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.